ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರದ ರಾಷ್ಟ್ರೀಯ ಹೆದ್ದಾರಿ ಅವ್ಯವಸ್ಥೆಯ ಬಗ್ಗೆ ದಿಢೀರ್ ಪ್ರತಿಭಟನೆ. ರೈತ ಸಂಘದಿಂದ ಮುಂದುವರಿದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರೋಧಿ ಹೋರಾಟ, ಪರಿಸರವಾದಿ ಶಂಕರ್ ಶರ್ಮಾ ಸಾಥ್. ಸಾಗರ ಜಿಲ್ಲಾ ಹೋರಾಟ ಸಮಿತಿಯಿಂದ ಮಾಜಿ ಸಚಿವ ಎಚ್ ಹರತಾಳು ಹಾಲಪ್ಪ ಭೇಟಿ, ಮನವಿ ಸಲ್ಲಿಕೆ.
ಕಳಪೆ ಕಾಮಗಾರಿ ಮಾಡಿದಂತ ಭ್ರಷ್ಟ ಅಧಿಕಾರಿಗಳಿಗೆ, ಕಳಪೆ ಕಾಮಗಾರಿ ಮಾಡಿದಂತ ಭ್ರಷ್ಟ ಅಧಿಕಾರಿಗಳಿಗೆ.
ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ 3 ವರ್ಷ ಅವಧಿ ಮುಗಿದರೂ ಮುಗಿಸದ ರಾಷ್ಟ್ರೀಯ ಹೆದ್ದಾರಿ ಅಯೋಗ್ಯ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಸಾವಿಗೆ ಕಾರಣವಾದ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ, ಲಂಚಕೋರ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಲಂಚಕೋರ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಭ್ರಷ್ಟ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಅರಸತ್ತು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಶಿಸ್ತು ಕಾನೂನು ಪಾಲಿಸದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿಕೊಂಡು ಕುಳಿತಿರುವ ಜನಪ್ರತಿನಿಧಿಗಳಿಗೆ, 3 ವರ್ಷವಾದರೂ ಬಿಎಚ್ ರಸ್ತೆ ಕಾಮಗಾರಿ ಮುಗಿಸದ ಅಧಿಕಾರಿಗಳಿಗೆ, ಟೆಂಡರ್ ಅವಧಿ 3 ವರ್ಷವಾದರೂ, 3 ವರ್ಷ ಮುಗಿದರೂ ಕಾಮಗಾರಿ ಕೈಗೊಳ್ಳ. ಟೆಂಡರ್ ಅವಧಿ ಮುಗದೆ 3 ವರ್ಷ ಆಗಿದೆ. ಟೆಂಡರ್ ಅವಧಿ ಮುಗಿದು 3 ವರ್ಷ ಆದರೂ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಇನ್ನೂ ಮುಗಿದಿಲ್ಲ. ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಕಾನೂನು ಪ್ರಕಾರ ಇರುತ್ತೆ, ಶಿಸ್ತಿರುತ್ತೆ, ಒಂದು ನಿಯಮ ಇರುತ್ತೆ ಅಂತ ತಿಳ್ಕೊಂಡಿದ್ವಿ. ಇದು ಅಯೋಗ್ಯ ಅಧಿಕಾರಿಗಳು ಮಾಡಿರಂತ ಈ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಅಂತ ಈಗ ಹೆಸರುವಾಸಿಯಾಗಿದೆ. LB ಕಾಲೇಜಿಂದ ತ್ಯಾಗರ್ತಿ ಕ್ರಾಸ್ವರೆಗೆ ರಾಷ್ಟ್ರೀಯ ಹೆದ್ದಾರಿ ಹಾವು ತರ ಹೋಗಿದೆ, ಹಾವು ತರ ಹೋಗಿದೆ. ಸುಮಾರು ರಾಷ್ಟ್ರೀಯ ಹೆದ್ದಾರಿಯ ಚರಂಡಿಗಳಲ್ಲಿ, ಚರಂಡಿ ಮಧ್ಯೆ ಸುಮಾರು 45 ಗುಂಡಿಗಳಿದೆ. ಅಲ್ಲಿ ಇವತ್ತಿಗೂ ಸೊಳ್ಳೆಗಳ ಆವಾಸ ಸ್ಥಾನ ಆಗಿದೆ, ಡೆಂಗು ಕಾಯಿಲೆ ಬರಂಗಿದೆ. ಹಲವಾರು ಜನ ಗುಂಡಿ ಬಿದ್ದು ಇವತ್ತು ಪೆಟ್ಟಾಗಿದೆ. ಮತ್ತೆ ರಾಷ್ಟ್ರೀಯ ಹೆದ್ದಾರಿಲಿ ಏನ್ ಗುಂಡಿಗಳಿದಾವೆ, ಈ ಗುಂಡಿಗಳನ್ನ ಮುಚ್ಚದೇ ಇದ್ರೆ ಈಗಾಗಲೇ ಸುಮಾರು 25 ಜನಕ್ಕೂ ಹೆಚ್ಚು ಅಪಘಾತ ಆಗಿದೆ. ಕೆಲವರಿಗೆ ತಲೆಗೆ ಹೊಡೆತ ಬಿದ್ದು ಗಂಭೀರವಾಗಿ ಎರಡು ಹೆಣ್ಮಕ್ಳು ಮಹಿಳಾ ಕಾಲೇಜಿನವರು ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆ ಪಡಿತಾ ಇದ್ದಾರೆ. ಹೇಗಿದೆ ಈ ರಾಷ್ಟ್ರೀಯ ಹೆದ್ದಾರಿ ಅಯೋಗ್ಯ ಅಧಿಕಾರಿಗಳ ವ್ಯವಹಾರ ಅಂದ್ರೆ, ನಾನು ಡೆಲ್ಲಿಗೆ ಪತ್ರ ಬರೆದಿದ್ದೆ ದೂರು ಪ್ರಾಧಿಕಾರಕ್ಕೆ ರಾಷ್ಟ್ರೀಯ ಹೆದ್ದಾರಿ. ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಳಿಸಿದ್ರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಂದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂತು. ಮಹಿಳಾ ಅಧಿಕಾರಿ ಮಮತಾ ಅಂತ ಇದ್ದಾರೆ. ಇವರಿಗೆ ಕಿವಿ ಇಲ್ಲ, ಕಣ್ಣು ಇಲ್ಲ, ಬಾಯಿನೂ ಇಲ್ಲ, ಇವರಿಗೆ ಮೂಕರಾಗಿದ್ದಾರೆ. ಅಂದ್ರೆ ಭ್ರಷ್ಟರಿಗೆ ಇವರು ಬೆಂಬಲ. ಬಾಯಿ ಮುಚ್ಕೊಂಡು, ಕಣ್ಣು ಮುಚ್ಕೊಂಡು, ಕಿವಿ ಮುಚ್ಕೊಂಡು ಭ್ರಷ್ಟಾಚಾರ ಮಾಡೋದು, ದುಡ್ಡು ಹೊಡೆಯೋದ್ರಲ್ಲಿ ಇವರು ದೊಡ್ಡ ಭ್ರಷ್ಟರು ಮತ್ತೆ ಎಕ್ಸ್ಪರ್ಟ್ಸು. ಆದ್ರೆ ಇವತ್ತು ಕಾಮಗಾರಿ ಆಗಿಲ್ಲ. ನಮ್ಮ ನಗರಸಭೆ MLA ಅವರು, MP ಅವರು ಇದ್ರ ಬಗ್ಗೆ ಗಂಭೀರವಾಗಿ ಬಗೆಹರಿಸಬೇಕು. MP ಅವರ ಬಗ್ಗೆ ಗಂಭೀರವಾದ ಆಪಾದನೆ ಇದೆ. ಈ ರಾಷ್ಟ್ರೀಯ ಹೆದ್ದಾರಿ ಡೊಂಕ ಪಂಕ ಆಗೋದಕ್ಕೆ, ಒಬ್ರಿಗೊಂದು ಇನ್ನೊಬ್ರಿಗೊಂದು ತಾರತಮ್ಯ ಮಾಡಿರೋದಕ್ಕೆ MP ಅವರ ಶಿಫಾರಸ್ ಕಾರಣ ಅಂತ ಹೇಳಿ ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಬಂದಿದೆ. ಜನನೂ ಮಾತಾಡ್ತಾ ಇದ್ದಾರೆ. MP ಅವರಿಗೂ ನಮ್ಮ ಸಾಗರದ ಜನತೆಗೂ ಸಂಬಂಧ ಇಲ್ವಾ? ಲಕ್ಷಾಂತರ ಜನ ಸಿಗಂದೂರಿಗೆ ಹೋಗೋರು, ಜೋಗ ಜಲಪಾತಕ್ಕೆ ಹೋಗೋರು ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಎಲ್ಲ ಏನು ಅಂಗಡಿಗಳು ಕೇಂದ್ರದಲ್ಲಿ ಜೀವ ಹಿಡ್ಕೊಂಡು ಇವತ್ತು ಇಲ್ಲಿ ಓಡಾಡಬೇಕಾಗಿದೆ. ಪಾದಾಚಾರಿಗಳು, ಮಹಿಳೆಯರು, ವಯಸ್ಸಾದವರು, ಆಮೇಲೆ ಕಾಲೇಜು ವಿದ್ಯಾರ್ಥಿಗಳು ಸುಮಾರು 6,000 ಜನ ಈ ರೋಡಲ್ಲಿ ಓಡಾಡ್ತಾರೆ ಪ್ರತಿನಿತ್ಯ. ಕಾಲೇಜು, ಜೂನಿಯರ್ ಕಾಲೇಜ್ ಅಲ್ಲೇ ಇದೆ, ಮಹಿಳಾ ಕಾಲೇಜ್ ಇದೆ, PUC college ಇದೆ, ಹೈಸ್ಕೂಲ್ ಇದೆ. 6-7 ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲಿ ಓಡಾಡ್ತಾರೆ. ನಮ್ಮ ಡಿಗ್ರಿ ಕಾಲೇಜು ಸೇರಿದ್ರೆ ಸುಮಾರು 10,000 ವಿದ್ಯಾರ್ಥಿಗಳು ಪ್ರತಿನಿತ್ಯ PH ರಸ್ತೆಯಿಂದ ಆ ಕಡೆ ಈ ಕಡೆ ಓಡಾಡ್ತಾರೆ. ಹಾಗಾಗಿ ಇವರಿಗೇನಾದ್ರು ಮರ್ಯಾದೆ ಮಾನ ಇದ್ರೆ, ಯಾರಿಗೆ ಈ ರಾಷ್ಟ್ರೀಯ ಅಧಿಕಾರಿ, assistant executive engineer, executive engineer, chief engineer, ಇನ್ಯಾವನೇ ಅಯೋಗ್ಯ ಅಧಿಕಾರಿ ಇರ್ಬೋದು, ಮೇಲಧಿಕಾರಿಗಳು, ಇವ್ರು ಅಯೋಗ್ಯರಂತಾನೆ ನಾ ಕರಿಬೇಕಾಗಿದೆ. ಮರ್ಯಾದೆ ಇದ್ರೆ 24 ಗಂಟೆ ಒಳಗೆ ಅವರು ಕೆಲಸವನ್ನ ಇಲ್ಲಿ ಪ್ರಾರಂಭ ಮಾಡಿ ಇದನ್ನ ಅಚ್ಚುಕಟ್ಟಾಗಿ ತಪ್ಪಾಗಿರೋದನ್ನ ಸರಿಪಡಿಸಬೇಕು. ನಮ್ಮ MLA, MP, minister, ನಗರಸಭೆನೂ ಸಹ ಇದ್ರ ಬಗ್ಗೆ ತೀವ್ರ ಕ್ರಮ ಕೈಬೇಕು ಅಂತ ಆಗ್ರಹ ಪಡಿಸ್ತೇವೆ. 24 ಗಂಟೆ ಒಳಗೆ ಮಾಡದೇ ಇದ್ರೆ ರಸ್ತೆ ಬಂದನ್ನ ಕಾಯಂ ಆಗಿ ಮಾಡಂತ ಹೋರಾಟವನ್ನು ನಡೆಸ್ತೇವೆ.
ರೋಡನ್ನು ಬಂದ್ ಮಾಡಿದ್ದೀವಿ. ದಯಮಾಡಿ ಯಾಕೆ ಅಂತ ಹೇಳಿದ್ರೆ, ಈ NHA road ಮುಖ್ಯಾಧಿಕಾರಿ AW Mamata ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಲ್ಲ. ಅನಂತಪುರದಿಂದ ಈ ಕಡೆ ನೀವು NHA ರೋಡಾಗಿ ಎಲ್ಲೇ ಬರ್ರಿ ನೀವು, ಬಟ್ ಇಲ್ಲಿ ರೋಡಿನ ಅಕ್ಕಪಕ್ಕ 1-1.5 ಕಿಲೋಮೀಟ್ರು ಅಗಳ ತೆಗೆದ ಥರ ಬಿದ್ದು, ಹೊಂಡ ಗುಂಡಿ ಬಿದ್ದು, ಪ್ರತಿದಿನ ಅಗ್ಗಿನಬೈಲ ಹತ್ರ ಆಕ್ಸಿಡೆಂಟ್ ದಿನ ನಡೀತಾ ಐತಿ. ದಯಮಾಡಿ NHA road engineers ಯಾರಿಗೆ ಫೋನ್ ಮಾಡಿದ್ರು ಅಲೋ ಮಾಡ್ತಾ ಇಲ್ಲ. ದಯಮಾಡಿ ಇಂಥ ಭ್ರಷ್ಟ ಅಧಿಕಾರಿಗಳು, ಕಮಿಷನ್ನಿಗಾಗಿ ನಿಂತಿರ್ತಕ್ಕಂಥ ಅಧಿಕಾರಿಗಳನ್ನ ತಾಲೂಕಿಂದ ಗಡಿಪಾರು ಮಾಡಬೇಕು ಅಂತೇಳಿ ನಾನು MP ಅವರಿಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ. MP
ಅಂತ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ 3 ವರ್ಷದಿಂದ ಜಾಗೃತಿ ಕ್ರಾಸಿಂದ ಹಿಡಿದು LB ಕಾಲೇಜುವರೆಗೆ ಒಂದು ಹೆದ್ದಾರಿಯ ಕೆಲಸವನ್ನು ಆರಂಭ ಮಾಡಿದ್ದು. ಮತ್ತು ಇಲ್ಲಿನ ಸಾಗರ ಜನತೆ ಈ ರಸ್ತೆ ಅಗಲೀಕರಣ ಅವಶ್ಯಕತೆ ಇತ್ತು. ಹಾಗಾಗಿ ಜನರು ಎಲ್ಲ ಒಂದು ಖುಷಿ ಪಡುವ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ರು. ಆದರೆ ಈ ಕಾಮಗಾರಿ ನಡೆದು 3 ವರ್ಷ ಆದರೂ ಇದು ಸಂಪೂರ್ಣವಾಗಿ ಕಾಮಗಾರಿ ಆಗಿಲ್ಲ. ಹಾಗೆ ಇಲ್ಲಿಂದ ನೂರಾರು ಹೊಂಡಗಳು ಬಿದ್ದು ಮತ್ತೆ ಇಲ್ಲಿ ಜನಸಾಮಾನ್ಯರಿಗೆ ಓಡಾಡೋದಕ್ಕೆ ಸಮಸ್ಯೆ ಆಗಿದೆ. ಹಾಗೆ ಶಿವಪ್ಪ ನಾಯ್ಕ ಸರ್ಕಾರದಲ್ಲಿ ನಮ್ಮ ಈ ಒಂದು ರಸ್ತೆಯಿಂದ ಅಲ್ಲಿ ತುಂಬ ಟ್ರಾಫಿಕ್ ಆಗುತ್ತೆ. ಹಾಗೂ ನಮ್ಮ ಏನು ಪೊಲೀಸ್ ಇಲಾಖೆಯವರಿಗೆ ಅವರಿಗೆ ಬಂದು ಅವರಿಗೆ ಅಲ್ಲಿ ಈ ಒಂದು ಟ್ರಾಫಿಕನ್ನು ಬಗೆಹರಿಸುವುದು ತುಂಬ
ನಮ್ಮ ಹತ್ರ ಯಾವತ್ತೂ ಚರ್ಚೆ ಮಾಡಕ್ಕೆ ಪ್ರಯತ್ನ ಮಾಡಲಿಲ್ಲ. ಈ ಹೋರಾಟ ಮಾಡಿದ್ರು ಯಾವ ಸಂಘಟನೆಗಳ ಜೊತೆ ಚರ್ಚೆ ಮಾಡಿಲ್ಲ, ಮಾತಾಡಿಲ್ಲ. ನಾವು ಕೇಳಿದ್ದ ವಿಷಯಗಳಿಗೆ ಉತ್ತರಗಳು.
ಎಲ್ಲಾವುದು ನೋಡಿದಾಗ ಈ ಯೋಜನೆಗಳಿಂದ ನಮ್ಮ ರೈತ ಬಾಂಧವರು ಅವರ ಮನೆಯಲ್ಲಿ ಅವರ ತೋಟ ಗದ್ದೆ ಕೆಲಸಗಳನ್ನ ಬಿಟ್ಟು ಇಲ್ಲಿ ಬರೋ ಹಾಗೆ ಮಾಡಿದ್ದಕ್ಕಾಗಿ ದುಃಖ ಆಗ್ತದೆ. ಪಾಪ ಹಲವಾರು ದಿನಗಳಿಂದ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂಡಿರ್ತಾರೆ. ಪಾಪ ಅವ್ರ ಮನೆ ದನಕರುಗಳು, ಕೃಷಿ ಕೆಲಸ ಮನೆಯಲ್ಲಿ ಎಲ್ಲಿ ನೋಡ್ಕೊತಾರೆ ಅವರು. ಹೀಗಾಗಿ ಅವರನ್ನು ಇಲ್ಲಿಗೆ ಇಂತಹ ಹೋರಾಟಕ್ಕೆ ಇಳಿಯುವಂತಹ ಒತ್ತಡ ತರೋ ಮಾಡಿದ್ದು ಸರ್ಕಾರ ತುಂಬಾ ಖಂಡನೀಯ ಅಂತ ಅನಿಸ್ತಾ ಇದೆ. ಎಲ್ಲ ವಿಷಯಗಳ ಹಿನ್ನೆಲೆಯಲ್ಲಿ ಈ ಯೋಜನೆ ಮತ್ತು ಇದೇ ತರಹದ ಯೋಜನೆಗಳು ನಮ್ಮ ರಾಜ್ಯದ ಪಶ್ಚಿಮ ಘಟ್ಟಗಳಲ್ಲಾಗಲಿ ಅಥವಾ ನಮ್ಮ ದೇಶದ ಯಾವುದೇ ನದಿ ಕಣಿವೆಯಲ್ಲಾಗಲಿ ಅನಿವಾರ್ಯವಲ್ಲ. ಇದಕ್ಕೆ ಬೇರೆ ಪರ್ಯಾಯಗಳಿರೋದ್ರಿಂದ ಆ ಪರ್ಯಾಯಗಳನ್ನ ನೋಡೋಣ. ನಾನು ಇದರಿಂದ ಸಮಾಜಕ್ಕಾಗುವ ಖರ್ಚುಗಳಿಗಿಂತ ವೆಚ್ಚ ಅಲ್ಲ, ವೆಚ್ಚಕ್ಕಿಂತ ಲಾಭ ಎಷ್ಟು ಕಡಿಮೆ ಇದೆ ಅನ್ನೋದನ್ನ ನಾನು ಎಲ್ಲ ಬೇಕಾದ್ರೂ ಪ್ರೂವ್ ಮಾಡಬಲ್ಲೆ. ನಾನು ಈಗಾಗಲೇ ಇದ್ರ ಬಗ್ಗೆ
ನಾನು ತಜ್ಞನಲ್ಲ. ಹಾಕಿರೋ ಈ ಬಟ್ಟೆ, ತಿನ್ನೋ ಅನ್ನ ನನಗೆ ಈ ನೆಲದಿಂದ ಬಂದಿತ್ತು. ನನ್ನ ಅಭಿಪ್ರಾಯದಲ್ಲಿ ಇದು ಈ ಪರಿಸರ ಬೇಕು, ಬಹಳ ಮುಖ್ಯ, ಅದರಲ್ಲಿ ಅನುಮಾನ ಇಲ್ಲ. ನಮ್ಮ ಬಿಸಿಲು ಮಳೆ ಮೇಲೆ ಅದರ ನೇರವಾದ ಪ್ರಭಾವ ಇದೆ. ಅದಕ್ಕಿಂತ ಹೆಚ್ಚು ಇದು ಅನ್ನದ ಸಮಸ್ಯೆ ಅಲ್ರಿ. ನೀವು 65 ವರ್ಷದ ಹಿಂದೆ ಭೂಮಿ ಕಳ್ಕೊಂಡವರದ್ದು ಸಮಸ್ಯೆನೇ ಬಗೆಹರಿಸ್ತಾರೆ. ಇನ್ನೊಂದು ಯೋಜನೆ ಕೈ ಹಾಕಿದಿರಲ್ಲ, ಅದು ಶರಾವತಿ ಇದೆ. ಶರ್ಮಾಜಿ ನಾವೇ ಇದ್ದೇವೆ. 42ನೇ ಇಸ್ವಿನಲ್ಲಿ ಮಡೆನೂರಲ್ಲಿ 80.
ಅದರ ನೇತೃತ್ವವನ್ನು ವಹಿಸಿ ಇವತ್ತು ತೀನಾ ಶ್ರೀನಿವಾಸ್ ಅವರು ನಮ್ಮ ಹಿರಿಯ ಮುಖಂಡರು, ಹಿರಿಯ ರಾಜಕಾರಣಿಗಳು ಹೌದು. ಅವ್ರ ಜೊತೆಗೆ ಎಲ್ಲ ಸಮಿತಿಯ ನಮ್ಮ ಕಾಶಿಂ ಸಾಬ್ ಅವರು, ಮಾಜಿ ಕೌನ್ಸಿಲರು, ಎಲ್ಲ ಅನೇಕ ಜನ ಮಿತ್ರರೆಲ್ಲ ಬಂದಿದ್ದಾರೆ. ಅವ್ರು ಹೇಳೋದ್ರಲ್ಲಿ ಸತ್ಯ ಇದೆ ಮತ್ತು ನ್ಯಾಯವೂ ಇದೆ, ಅಗತ್ಯವೂ ಇದೆ. ಇವತ್ತು ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರ, ಸಿದ್ದಾಪುರ ಇವೆಲ್ಲವನ್ನು ಸೇರಿ ಜಿಲ್ಲೆ ಮಾಡಬೇಕು ಅಂತ ಒಂದು ಬೇಡಿಕೆ ಏನಿದೆ, ಇದು ಸರಿ ಇದೆ. ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ನಾನು ವೈಯಕ್ತಿಕವಾಗಿ ಭಾವಿಸ್ತೇನೆ. ನಮ್ಮ ಪಾರ್ಟಿನಲ್ಲೂ ನಾನು ಚರ್ಚೆ ಮಾಡ್ತೇನೆ. ಮತ್ತೊಂದು ಏನಂತ ಹೇಳಿದ್ರೆ, ನಮಗೇನು ಯಾವ ಅಡೆತಡೆ ಇಲ್ಲ ಇದಕ್ಕೆ ಹೋರಾಟಕ್ಕೆ. ಯಾಕಂದರೆ ನಮ್ಮ ಸಂಘ ಪರಿವಾರದಲ್ಲಿ ಈಗಾಗಲೇ ಸಾಗರ ಒಂದು ಜಿಲ್ಲೆ ಲಾಗಾಯತ್ನಿಂದ ಇದೆ. ಹಾಗಾಗಿ ನಮಗೆ ಯಾವ ಅಡ್ಡಿ ಆತಂಕಗಳು ಇಲ್ಲ. ಇದು ಸಕ್ಸಸ್ ಆಗಲಿ ಅಂತೇಳಿ ಹೇಳ್ತಾ, ನಾವು ಸಾಗರದಲ್ಲಿ ಊಟ ಉಪಚಾರ, ಸಾಗರ, ಸೊರಬ, ಹೊಸನಗರ, ಸಿದ್ದಾಪುರ ಇದರಲ್ಲಿ ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ಆಹಾರ ಪದ್ಧತಿಯೂ ಸೇರಿದಂಗೆ, ಉಡುಗೆ ತೊಡುಗೆ ಸೇರಿದಂಗೆ, ಹಬ್ಬ ಹರಿದಿನಗಳು ಇವೆಲ್ಲದರಲ್ಲೂ ಏಕತೆ ಇದೆ. ಹಾಗಾಗಿ ಜಿಲ್ಲೆ ಮಾಡೋದ್ರಲ್ಲಿ ಅರ್ಥ ಇದೆ. ಅವ್ರು ಎಲ್ಲಿ ಕರೀತಾರೆ, ಯಾವಾಗ ಕರೀತಾರೆ, ಯಾವುದೇ ರೀತಿಯ ಸಹಕಾರ ಕೊಡಲಿಕ್ಕೂ ನಾನು ಬದ್ಧವಾಗಿದ್ದೇನೆ. ನಮ್ಮ ಎಲ್ಲ ಮುಖಂಡರಿಗೂ ಅದೇ ಹೇಳ್ತೇನೆ. ಮಲೆನಾಡು ಮತ್ತೆ ಇನ್ನೊಂದು, ಇದು ಮೂಲಭೂತವಾಗಿ ನಾವು ಎತ್ಕೋಬೇಕಾದ್ದು ಪಶ್ಚಿಮ ಘಟ್ಟಗಳು. ಪಶ್ಚಿಮ ಘಟ್ಟಗಳು ಏನಿದೆ, ಈ ಪಶ್ಚಿಮ ಘಟ್ಟಗಳಲ್ಲಿ ನಾವು ಹೊಸ ಜಿಲ್ಲೆಗಳನ್ನು ಮಾಡಬೇಕಾಗ್ತದೆ ಮತ್ತು ಹೊಸ ವಿಧಾನಸಭಾ ಕ್ಷೇತ್ರ ಮತ್ತು ಲೋಕಸಭಾ ಕ್ಷೇತ್ರಗಳನ್ನು ಮಾಡಬೇಕಾಗ್ತದೆ. ಏನಾಗಿದೆ ಅಂದರೆ ಎಲ್ಲ ಪವರು ಬೆಂಗಳೂರಿನಲ್ಲಿ ಕೇಂದ್ರೀಕೃತ ಆಗಿದೆ. ಯಾಕೆಂದರೆ ಬೆಂಗಳೂರಿನಲ್ಲಿ ಈಗ ಏನಾದ್ರು ರೀಆರ್ಗನೈಸೇಷನ್ ಆದಾಗ 60ರಿಂದ 70 ಜನ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ 60-70 ಕಿಲೋಮೀಟರ್ ಒಳಗೆ 70 ಜನ MLAಗಳು ಅಲ್ಲೇ ಆಗ್ತಾರೆ, 6-7 ಜನ MPಗಳು ಅಲ್ಲೇ ಆಗ್ತಾರೆ. ನಮಗೆ ಇನ್ನೂ ಒಂದಿಷ್ಟು ಜನ MPಗಳು ಕಮ್ಮಿ ಆಗ್ತಾರೆ, MLAಗಳು ಕಮ್ಮಿ ಆಗ್ತಾರೆ. ಹೀಗಾಗಬಾರ್ದು. ಭೌಗೋಳಿಕ ಪ್ರದೇಶವನ್ನು ಪರಿಗಣಿಸಬೇಕು. ಇದು ಈಶಾನ್ಯ ರಾಜ್ಯಗಳಲ್ಲಿ ಈಗಾಗಲೇ ಇದೆ, ಗೋವಾದಲ್ಲಿ ಇದೆ. ಆದ್ದರಿಂದ ಈ ಜನಸಂಖ್ಯೆ ಒಂದನ್ನೇ ಪರಿಗಣಿಸ್ದೇನೆ ಭೌಗೋಳಿಕ ಪ್ರದೇಶವನ್ನು ಪರಿಗಣಿಸಿ ವಿಧಾನಸಭಾ ಮತ್ತು ಲೋಕಸಭಾ ಕ್ಷೇತ್ರಗಳನ್ನು ಪುನರ್ವಿಂಗಡಣೆ ಮಾಡುವ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭ ಒತ್ತಾಯ ಮಾಡ್ತೇನೆ. ಈ ಸಂಬಂಧ ಈ ದೀಪಾವಳಿ ಒಳಗೆ ಒಂದು ಮೀಟಿಂಗನ್ನು ಕೂಡ ನಾನು ಸೇರಿ ಹೇಳ್ದಂಗೆ ಕರಿತೇವೆ.
ಚಿಕ್ಕಮಗಳೂರು, ಕಾರವಾರ,
ಇದು ಕೊಡಗು, ಚಿಕ್ಕಮಗಳೂರು, ಹಾಸನ, ನಮ್ಮದು ಶಿವಮೊಗ್ಗ, ಕಾರವಾರ, ಹೀಗೆ ಮಹಾರಾಷ್ಟ್ರ ಅಪ್ ಟು ಇದು ಗುಜರಾತ್ವರೆಗಿದೆ.
ಕಾರವಾರ,
ಅಲ್ಲಿವರೆಗೂ ಪಶ್ಚಿಮ ಘಟ್ಟಗಳಿಗೆ ಪಾಪ್ಯುಲೇಷನ್ ಒಂದನ್ನೇ ನೋಡ್ದೇನೆ ಭೌಗೋಳಿಕ ವಿಸ್ತೀರ್ಣವನ್ನು ಪರಿಗಣಿಸಿ ವಿಧಾನಸಭಾ ಕ್ಷೇತ್ರ, ಲೋಕಸಭಾ ಕ್ಷೇತ್ರಗಳನ್ನು ಮಾಡಬೇಕು.
ಬೆಟ್ಟ ಗುಡ್ಡಗಳು,
ಇದು ಗುಡ್ಡಗಾಡು ಪ್ರದೇಶಗಳು ಅಂತ ಹೇಳಿ ಈಶಾನ್ಯದಲ್ಲಿ ಇದೆ.
ದೂರ ದೂರ ಮನೆಗಳು.
ಈವನ್ ಲಡಾಖ್ನಲ್ಲಿ ಬರೀ 2 ಲಕ್ಷಕ್ಕೆ ಒಬ್ಬ MP ಇದ್ದಾರೆ ಈಗ. ನಮ್ಮಲ್ಲಿ ಇಲ್ಲ ಅಂತಿಲ್ಲ. ಇದನ್ನು ಪಶ್ಚಿಮ ಘಟ್ಟಗಳಿಗೆ ವಿಸ್ತರಿಸಬೇಕು ಅಂತ ಹೋರಾಟಗಳನ್ನು ಕೂಡ ಕೈಗೆತ್ತಿಕೊಂಡು ಇದು ಜಿಲ್ಲೆ ಮಾಡೋದು ಕೂಡ ಅಪ್ಲೈ ಆಗ್ತದೆ. ಜಿಲ್ಲೆಯನ್ನು ಕೂಡ ನೋಡಿ, ಈಗ 170 ಕಿಲೋಮೀಟರ್ ಹೋಗ್ಬೇಕು. ಯಾರು ಅರ್ಕಳ, ನಾಗೋಳಿ ಅಂತಿದೆ.
ಅರ್ಕಳ ಅರ್ಕಳ ಅರ್ಕಳ
ಶಿವಮೊಗ್ಗಕ್ಕೆ ಹೋಗ್ಬೇಕಂದ್ರೆ 172 ಕಿಲೋಮೀಟರ್ ಹೋಗ್ಬೇಕಾಗಿದೆ ಅವರು. ಇನ್ನು ಹಾಗೆ ನಮ್ಮ ಕರೂರು ಬಾರಂಗಿ ಕಡೆಯಿಂದ ಅನೇಕ ಹಳ್ಳಿಗಳಿದ್ದಾವೆ. ಮೆಗಾನಿಯಿಂದ ಎಷ್ಟು ದೂರ ಹೋಗ್ಬೇಕು? ಮೆಗಾನಿಯಿಂದ ಹೋಗ್ಬೇಕು ಅಂತ ಹೇಳಿದ್ರೆ ಘಟ್ಟ ಇಳಿದು ಘಟ್ಟ ಹತ್ತಿ ಹೋಗ್ಬೇಕು. ಶಿವಮೊಗ್ಗ ಜಿಲ್ಲೆಗೆ ಹೋಗ್ಬೇಕಾದ್ರೆ ಹೆನ್ನಿ, ಈಗ ಎಂಥದ್ದು ಒಂದು ಇದು ಮಾಡ್ತಿದಾರಲ್ಲ ಪಂಪ್ ಸ್ಟೋರೇಜ್, ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು ಜಿಲ್ಲೆಗೆ ಹೋಗ್ಬೇಕು ಅಂದ್ರೆ?
ಎನ್ನಿ. ಶರಾವತಿ ಪಂಪ್ ಸ್ಟೋರೇಜ್,
ಹಾಗಾಗಿ ಪಶ್ಚಿಮ ಘಟ್ಟಗಳಿಗೆ ಹೊಸ ಜಿಲ್ಲೆಗಳನ್ನು ಮಾಡಿಕೊಡ್ಬೇಕು, ಹೊಸ ವಿಧಾನಸಭಾ ಮತ್ತು ಲೋಕಸಭಾ ಕ್ಷೇತ್ರಗಳನ್ನು ಭೌಗೋಳಿಕ ವಿಸ್ತೀರ್ಣದ ಆಧಾರದ ಮೇಲೆ ಜನಸಂಖ್ಯೆಯನ್ನು ಸಡಲೀಕರಿಸಿ ಮಾಡಬೇಕು.
ಹೊಸ ವಿಧಾನಸಭೆ, ಲೋಕಸಭೆ, ಅದಕ್ಕೆ ಹೋರಾಟನೂ ಮಾಡಬೇಕು.
ಬೆಂಗಳೂರಿನಲ್ಲಿ ಬರೀ 4 ಕಿಲೋಮೀಟರ್ಗೆ ಒಬ್ಬ MLA ಇದ್ದಾನೆ. ಇಲ್ಲಿ 400 ಕಿಲೋಮೀಟರ್ ಭೌಗೋಳಿಕ ವಿಸ್ತೀರ್ಣಕ್ಕೆ ಒಬ್ಬ MLA. ಹೀಗಾಗಬಾರ್ದು. ಶಿರಸಿ, ಸಾಗರ, ತೀರ್ಥಹಳ್ಳಿ ಉದಾಹರಣೆ ಹೇಳೋದು, ಶೃಂಗೇರಿ ಇವೆಲ್ಲ 400 ಕಿಲೋಮೀಟರ್ಗೆ ಒಬ್ಬ MLA, ಬೆಂಗಳೂರಿನಲ್ಲಿ 4 ಕಿಲೋಮೀಟರ್ಗೆ ಒಬ್ಬ MLA. ಅಧಿಕಾರ ಕೇಂದ್ರೀಕರಣ ಅಲ್ಲಾಗ್ತಾ ಇದೆ. ಲೋಕಸಭಾ ಸದಸ್ಯರು ಕಾರವಾರ ಜಿಲ್ಲೆ ನಾನು ಉಸ್ತುವಾರಿ ಇದ್ದೆ, 300 ಕಿಲೋಮೀಟರ್ ಒಂದು ತುದಿಯಿಂದ ಒಂದು ತುದಿ ಲೋಕಸಭಾ ಕ್ಷೇತ್ರ ಹೋಗ್ಬೇಕು ಅಂದ್ರೆ. ಅದೇ ಬೆಂಗಳೂರಿನಲ್ಲಿ ಬರೀ 30 ಕಿಲೋಮೀಟರ್ ಇಲ್ಲ, 15 ಕಿಲೋಮೀಟರ್ಗೆ ಒಬ್ಬ MP ಇರ್ತಾನೆ. ಇದು ಹೀಗೆ ಆಗಬಾರ್ದು. ಮುಂದೆ ಇದನ್ನು ಕನ್ಸಿಡರ್ ಮಾಡಬೇಕು, ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕು.
ಹಾಲಪ್ಪನವ್ರು.
ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಇದೆ.